ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರ ಹತ್ರ ಆದರೂ ಕೇಳಿ ನೋಡಿ, ನಿಮಗೆ ಹಳೆಯ ಕಾಲದ ಅಡುಗೆಗಳು ಬರುತ್ತಾ ಅಂತ. ಅವರೆಷ್ಟು ಟ್ರೈ ಮಾಡಿದರೂ ಅಜ್ಜಿ ಥರ ಆಗಲಿ ಅವ್ರ ಅಮ್ಮನ ಥರ ಆಗಲಿ ಅಡುಗೆ ಮಾಡೋಕೆ ಬರಲ್ಲ ಅಂತ ಹೇಳ್ತಾರೆ. ಹೌದು, ಹಳೆಯ ಕಾಲದ ಅಡುಗೆಯ ರುಚಿನೇ ಬೇರೆ. ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿಕೊಂಡು ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳೋ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಜಾನ್ವಿಯವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ. ಮ್ಯಾಮ್
ಶರಣು ಶರಣು ಶರಣು.
ಮ್ಯಾಮ್ ನೀವು ಎಲ್ಲಿಂದ ಬಂದಿರೋದು?
ಬೆಂಗಳೂರು ಜಯನಗರ, ಜೆ ಪಿ ನಗರದಿಂದ.
ಬ್ಯಾಂಗ್ಳೂರ್ ಜೆ ಪಿ ನಗರದಿಂದ ಬಂದಿದ್ದೀರಾ.
ಜೆ ಪಿ ನಗರ.
ಓಕೆ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ವೀಕ್ಷಕರಿಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂಟಿನುಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೆಚ್ಚಾಗಿ ಬಾಣಂತಿಯರು ತಿಂತಾರೆ, ಎಲ್ಲರೂ ತಿಂತಾರೆ, ಹೆಚ್ಚಾಗಿ ಬಾಣಂತಿಯರಿಗೆ ಕೊಡಲಾಗುತ್ತೆ.
ಹ್ಮ್ ಓಕೆ, ಅದಕ್ಕೆ ಏನೇನು ಬೇಕಾಗುತ್ತೆ ಸಾಮಗ್ರಿಗಳಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಹಾಂ, ಇದಕ್ಕೆ ಬೇಕಾಗೋ ಸಾಮಗ್ರಿಗಳನ್ನ ತೋರಿಸ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ಕೇರ್ ಬೀಜ, ಕೇರ್ ಬೀಜ ಇದು. ಇದನ್ನು ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದೆ.
ಹ್ಮ್
ಮತ್ತು ಬಾದಾಮಿ, ಮತ್ತು ಅಂಟು ಅಂಟು ಮತ್ತು ಕಸಕಸೆ ಗಸಗಸು, ಆಮೇಲೆ ಪಿಸ್ತಾ, ಆಮೇಲೆ ಉತ್ತತ್ತಿ ಡ್ರೈಡ್ ಇದು ಖಜ್ಜು ಖಜೂರ ಇದು, ಏಲಕ್ಕಿ, ಆಮೇಲೆ ಇದು ಒಣ ಕೊಬ್ಬರಿ ಪುಡಿ, ತುಪ್ಪ, ಮತ್ತು ಇದು ಆಳ್ವಿ ಅಂತ ಯೂಸ್ ಮಾಡ್ತಾರೆ, ಗೊತ್ತಿರುತ್ತೆ ಆಳ್ವಿ ಅಂತ, ಕ್ರೆಸ್ ಸೀಡ್ಸ್ ಅಂತಾರೆ, ಬೆಲ್ಲ, ಇದಿಷ್ಟು ಬೇಕು.
ಹ್ಮ್ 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 ಓಕೆ ಓಕೆ ಹ್ಮ್ ಉತ್ತುತ್ತೆ. ಹ್ಮ್ ಹ್ಮ್ ಕೊಬ್ಬರಿ. ಹ್ಮ್ ಹ್ಮ್ ಹಾಳ್ವಿ ಅಂತನಾ? ಓಕೆ ಓಕೆ, ಬೇಕಾಗತ್ತೆ.
ಹಾಂ,
ಓಕೆ, ಈಗ ನಾವು ಶುರು ಮಾಡ್ಕೊಳ್ಳೋಣ.
ಓಕೆ, ಶುರು ಮಾಡಿ.
ಮೊದಲನೇದಾಗಿ ನಿಮಗೆ ಏನು ಬೇಕು?
ಒಂದು ಪ್ಯಾನ್ ಕೊಡಿ, ಅದರಲ್ಲಿ ತುಪ್ಪ ಕಾಯಿಸಿ ಇದನ್ನೆಲ್ಲ ಕರಿಬೇಕಾಗತ್ತೆ.
ಮಿಕ್ಸ್ ಮಾಡ್ಕೋಬೇಕಾ?
ಒಂದು ರೌಂಡು ಕರಿಬೇಕಾಗತ್ತೆ. ಅಂಟು ಮೊದಲು ಕರೆದು ಆಮೇಲೆ ಮಿಕ್ಕಿದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ ಓಕೆ ಓಕೆ, ಇದು ಸಾಕಾಗತ್ತಾ?
ಹಾಂ, ಸಾಕಾಗತ್ತೆ.
ಹ್ಞೂ
ಇನ್ನೊಂದು ಚಿಕ್ಕ ಪ್ಯಾನ್ ಕೊಡಿ, ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡೋಣ.
ಓಕೆ, ಇದನ್ನು ಬಿಸಿ ಮಾಡ್ಕೊಳ್ಳೋಣ.
ಅಂದರೆ ಎರಡು ಒಟ್ಟಿಗೆ ಆದರೆ ಬೇಗ ಆಗಿಬಿಡುತ್ತೆ.
ಓಕೆ, ಇದು ಸಾಕಾ?
ಹಾಂ, ಇದು ಸಾಕು. ಈಗ ಗ್ಯಾಸ್ ಹಚ್ಚಿ ಎರಡು ಪ್ಯಾನನ್ನು ಇಡ್ತೇನೆ.
ಹ್ಞೂ
ಒಂದರಲ್ಲಿ ತುಪ್ಪ ಹಾಕ್ತೇನೆ.
ಹ್ಞೂ
ಇದರಲ್ಲಿ ತುಪ್ಪ ಹಾಕೋದು.
ಹ್ಞೂ
ತುಪ್ಪ ಹಾಕಿ ಅಂಟನ್ನೆಲ್ಲ ಕರಿಲಿಕ್ಕೆ ಶುರು ಮಾಡ್ತೇನೆ.
ಹ್ಞೂ
ಆ ಕಡೆ ಸ್ವಲ್ಪ ಸಣ್ಣದಾಗಿ ಆ ಪ್ಯಾನ್ನ ಇಟ್ಟು
ಹ್ಞೂ
ಕೊಬ್ಬರಿನೂ ಹುರ್ಕೊಳ್ಳೋಣ.
ಓಕೆ, ಒಂದು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಒಂದು ಕಪ್ಪಷ್ಟು, ಒಂದು ಒಂದೂವರೆ ಕಪ್ಪಷ್ಟು ಅಂದಾಜು.
ಹಾಂ,
ಇದೆಲ್ಲ ಕರೀಲಿಕ್ಕೆ ಬೇಕಾಗುವಷ್ಟು ಸಾಮಾನು.
ಓಕೆ. ಈ ಕಡೆ ತುಪ್ಪ ಬಿಸಿಯಾಗಿದೆ.
ಈ ಕಡೆ ತುಪ್ಪ ಬಿಸಿಗಿಟ್ಟಿದೆ, ಆ ಕಡೆ ಪ್ಯಾನ್ ಇಟ್ಟಿದೆ. ಈ ಪ್ಯಾನಲ್ಲಿ ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಹುರಿತೇನೆ.
ಓಕೆ.
ಒಂದು ಹುರಿಲಿಕ್ಕೆ ಒಂದು ಸ್ಪಾಟ್ಯುಲಾ ಕೊಡಿ, ಚಮಚ ಥರದ್ದು. Thanks.
ಹ್ಞೂ, ಇದು ಉತ್ತರ ಕರ್ನಾಟಕ ಸ್ಟೈಲ್ ಅಡುಗೆನಾ?
ಹೌದು ಹೌದು
ಓಕೆ, ಉತ್ತರ ಕರ್ನಾಟಕದ ಅಡುಗೆ ಸ್ಟೈಲೇ ತುಂಬ ಡಿಫ್ರೆಂಟ್ ಅಲ್ವಾ?
ಹೌದು ಹೌದು
ಅಲ್ಲಿದು ತುಂಬ ಹೆಲ್ತಿ ಮತ್ತು ಆ ಹಳೇ ಕಾಲದ ಅಡುಗೆಗಳು ಅವ್ರು ಇನ್ನೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದು ಮಾಡ್ತಾ ಇದ್ದಾರೆ. ಹೌದು ಹೌದು. ಮೇಡಮ್, ಇನ್ನೊಂದು ಬೌಲ್ ಬೇಕು, ಇದು ಕರೆದು ಹಾಕಲಿಕ್ಕೆ ಮತ್ತು ಕರೀಲಿಕ್ಕೆ ಒಂದು.
ಓಕೆ, ಚಿಕ್ಕ ಬೌಲ್ ಬೇಕಾ? ಹ್ಞೂ, ಈ ಸಾಕಾಗಿ.
ತುಪ್ಪ ಕಾದಿದೆ, ಇದಕ್ಕೆ ಅಂಟು ಹಾಕಿ ಕರಿತೀನಿ. ಮೇಡಮ್, ಒಂದು ಕರೀಲಿಕ್ಕೆ ಒಂದು ಸಾಧನ.
ಓಕೆ, ಈ ಥರದ್ದೇನಾದರೂ ಸಾಕಾ?
ಹ್ಞೂ ಸಾಕು ಸಾಕು.
ಹ್ಞೂ
ನೋಡಿ, ಅಂಟು ಒಂದು ನಿಮಿಷ ನೋಡ್ತೇನೆ, ತುಪ್ಪ ಕಾದಿದ್ರೆ ಹಾಕ್ತೇನೆ. ಇದು
ಹ್ಞೂ
ಒಂದೆರಡು ನಿಮಿಷ.
ಓಕೆ. ಆ ಅಂಟನ್ನು ಕರ್ಕೋಬೇಕಾ?
ಹೌದು ಹೌದು, ಅಂದರೆ ಇದು ಕ್ರಿಸ್ಪಾಗಿ ಉಬ್ಬತ್ತೆ, ಇಲ್ಲಾಂದರೆ ಇದೊಂಥರ ಕಲ್ ಥರ ಇರುತ್ತೆ, ಸೆಮಿ ಕಲ್ ಥರ.
ಹ್ಞೂ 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 ಓಕೆ, ಇದಕ್ಕೆ ಅಂಟಿನ ಉಂಡೆ ಅಂತ ಅಂಟು ಸಿಗುತ್ತಾ? ಅಂಟಿನ.
ಹಾಂ, ಇದು ಎಡಿಬಲ್ ಅಂಟು, ತಿನ್ನುವಂಥ ಅಂಟು.
ಓಕೆ ಓಕೆ,
ಪುಸ್ತಕಕ್ಕೆ ಹಚ್ತೀವಲ್ಲ ಆ ಗಮ್ಮಲ್ಲ, ಇದು ಎಡಿಬಲ್ ಗಮ್ ಅಂತಲೇ ಸಿಗತ್ತೆ ಅಂಟು ಅಂತ.
ಹಾಂ ಹಾಂ,
ನೀವು ಅಂಗಡಿಗಳಿಗೆ, ಉತ್ತರ ಕರ್ನಾಟಕದ ಇದೆಲ್ಲ ಸಾಮಾನು ಸಿಗೋ ಅಂಗಡಿಗಳಿಗೆ ಹೋದರೆ ಅಂಟು ಅಂತ ಹೇಳಿದ್ರೆ ಕೊಡ್ತಾರೆ.
ಕೊಡ್ತಾರೆ. Okay okay. ಇದು ನೀವು ಎಷ್ಟು ದಿನ ಬೇಕಾದ್ರೆ ಸ್ಟಾಕ್ ಮಾಡಿ ಇಟ್ಕೋಬೋದಾ?
ಓ, ಇದೇನು ಏನು ಕೆಡಲ್ಲ, ಹಾಗೆ ಏನು ಎಷ್ಟು ದಿನ ಬೇಕಾದ್ರೂ ಸ್ಟಾಕ್ ಮಾಡಿ ಇಡ್ಬೋದು.
ಕೆಡಲ್ಲ. ಯಾಕೆಂದರೆ ಈ ಕೊಬ್ಬರಿ ಇದೆಲ್ಲ ತುಂಬ ಹೆಲ್ತಿ, ಹುತ್ತುತ್ತೆ, ಆ ಪಿಸ್ತಾ.
ಹೌದು, ನೀವು ಚೆನ್ನಾಗಿ ಕೊಬ್ಬರಿ ಹುರಿದು ಹಾಕಿದರೆ ಅದು ವಾಸನೆ ಬರಲ್ಲ.
ಹಾಂ
ಕೊಬ್ಬರಿ ಹಸಿ ಬಿಸಿ ಹುರಿದ್ರೆ ಅದೊಂಥರ ಬೇಗ ಕೆಡುತ್ತೆ.
ಹಾಂ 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 ಹಾಂ,
ಒಣ ಕೊಬ್ಬರಿನೇ, ಬಟ್ ಆದ್ರೂ ಸರಿಯಾಗಿ ಸಣ್ಣ ಉರಿಯಲ್ಲಿ ಹುರಿಬೇಕು.
ಹುರ್ಕೋಬೇಕು.
ಹೌದು
ಈಗ ಅದು ಸ್ವಲ್ಪ ಮೆರೂನ್ ಕಲರ್ ಹಂಗೆ ಹುರ್ಕೋಬೇಕಾ?
ಹೌದು, ಸ್ವಲ್ಪ.
ಬ್ರೌನ್ ಕಲರ್ ಥರ.
ಹಾಂ,
ಓಕೆ.
ಇದು ನೋಡಿ ಆಗಿದೆ, ಕೊಬ್ಬರಿ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ.
ಹ್ಞೂ
ಇನ್ನು ಬಿಟ್ಟರೆ ಅದು ಕಪ್ಪಾಗತ್ತೆ. ಸೊ ಈ ಥರ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದನ್ನು ಆಫ್ ಮಾಡಿ ಸ್ವಲ್ಪ ಆರಲಿಕ್ಕೆ ಸೈಡಿಗೆ ಇಟ್ಕೊಳ್ಳೋಣ.
ಹ್ಞೂ ಓಕೆ
ಈಗ ನೋಡಿ, ಅಂಟು ಮೊದಲು ಒಂದು ಸ್ವಲ್ಪ ಟೆಸ್ಟಿಗೆ ಅಂತ ಹಾಕಿದ್ದು ನೋಡಿ ಕರೆದು ಬಂದಿದೆ. ಸೊ ಬೇರೆ ಮಿಕ್ಕಿದ ಅಂಟುಗಳನ್ನು ಇಲ್ಲಿ ಹಾಕೋಣ.
ಓಕೆ. ಹ್ಞೂ, ಈ ಥರ ಅದು ಒಂಥರ ಫ್ಲವರ್ ಥರ ಆಗಿದೆ ಅಲ್ವಾ ಅದು?
ಹಾಂ, ಇದು ಉಬ್ಬಿ ಬರುತ್ತೆ,
ಓಕೆ.
ಪರ್ಲ್ಸ್ ಥರ ಇರುತ್ತೆ ನೋಡೋಕ್ಕೆ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಹಾಕ್ಬಿಡ್ತೀನಿ.
ಹ್ಞೂ
ನೋಡಿ, ಈ ಥರ ಉಬ್ಬಿ ಬರಬೇಕು ಅಂಟು.
ಹ್ಞೂ
ಅದಾದಮೇಲೆ ಅದಕ್ಕೆ ಬೌಲಿಗೆ ಹಾಕ್ಕೊಳ್ಳೋಣ.
ಓಕೆ, ಅದು ಒಂಥರ ತಿನ್ಬೋದಲ್ವ?
ಹಾಗೆ ಅಂಟು ತಿನ್ಬೋದು, ಹಾಗೆ ತಿಂದು ನೋಡಿ, ಸಪ್ಪೆ ಇರುತ್ತೆ, ಟೇಸ್ಟ್ ಇರಲ್ಲ, ಬಟ್ ಚೆನ್ನಾಗಿರುತ್ತೆ.
ಹ್ಞೂ ಓಕೆ. ಬಟ್ I ಈ ಈ ಥರ ನಾನು ನೋಡೇ ಇರಲಿಲ್ಲ ಆ್ಯಕ್ಚುಲಿ. ಈ ಕಡೆ ಎಲ್ಲ ನಮಗೆ ಗೊತ್ತಿಲ್ಲ, ಲೈಕ್ ಬ್ಯಾಂಗ್ಳೂರ್ ಮೈಸೂರು ಮಾಡೋದಿಲ್ಲ ಅಲ್ವಾ?
ಹೌದು, ಈ ಕಡೆ ಸೌತ್ ಬೆಂಗಳೂರಲ್ಲಿ ಮಾಡಲ್ಲ, ತುಂಬ ಕಡಿಮೆ.
ಹಾಂ,
ಅಲ್ಲಿ ಬಾಣಂತಿಯರಿಗೆ ಇದು ಸ್ಪೆಷಲ್.
ಹೌದಾ?
ಹೌದು, ಹೆಲ್ದಿಯಾಗಿರುತ್ತೆ.
ಅಂದರೆ ಹೆಲ್ತಿ, ಬ್ಯಾಕ್ ಎಲ್ಲ ಗಟ್ಟಿ ಆಗಲಿಕ್ಕೆ.
ಹಾಂ, ಬ್ಯಾಕ್ ಬೋನ್ ಅದು. ಹೌದು ಹೌದು.
ಓಕೆ.
ಸುಮಾರು ಒಂದು ವರ್ಷ ತನಕನೂ, ಮಕ್ಕಳು ಹುಟ್ಟಿ ಒಂದು ವರ್ಷ ತನಕನೂ ಒಂಥರ ಆರೈಕೆ ಮಾಡ್ಕೋತಾರಲ್ಲ, ಇದಂತೂ ದಿನ ಇದ್ದೇ ಇರುತ್ತೆ ಕಂಟಿನ್ಯೂಸ್ ಆಗಿ.
ಹ್ಞೂ
ಫಸ್ಟ್ ತ್ರೀ ಮಂತ್ಸ್ ಅಂತೂ ಇದ್ದೇ ಇರುತ್ತೆ.
ಹೌದಾ?
ಆಮೇಲೆ ಹಾಂ, ಇದು as a part of a medicine.
ಓಕೆ. ಎಷ್ಟು ಆರೋಗ್ಯಪೂರ್ಣವಾದ ಅಡುಗೆ ತೋರಿಸ್ತಿದ್ದಾರೆ ನೋಡಿ ವೀಕ್ಷಕರೇ, ನೀವು ನೋಟ್ ಮಾಡ್ಕೊಳ್ಳಿ
ಹೌದು. ಆಮೇಲೆ ರೀಜನಲ್ಲಿ ಎಲ್ಲೋ ಒಂದು ಐಟಮು, ಎಲ್ಲೋ ಒಂದು ಡ್ರೈ ಫ್ರೂಟ್ ಒಂದು ಹೆಚ್ಚು ಕಡಿಮೆ ಆ ಥರ ಹಾಕ್ಕೊಳ್ತಾರೆ, ಅದು ಓಕೆ. ಬಟ್ ಬೇಸಿಕಲಿ ಅಂಟು, ಬೆಲ್ಲ ಇದು ಹಾಂ ಹಾಕೋದು.
ಅದೆಲ್ಲ. ಹ್ಞೂ
ಈಗ ಬೇರೆದನ್ನು ಕರಿಯೋಣ.
ಹ್ಞೂ
ಈಗ ಬೇರೆ ಡ್ರೈ ಫ್ರೂಟ್ಸ್ನ ಕರಿತೀನಿ.
ನಾನು ನೀವು ಕೇಳಿದರೆ ನಾನು ತಕ್ಕೊಟ್ಬಿಡ್ತೇನೆ.
ಹಾಂ, ಬಾದಾಮ್ ಬಾದಾಮ್ ಹಾಕ್ತೀನಿ.
ಓಕೆ, ಬಾ. ಹ್ಞೂ ಎಲ್ಲ ತುಪ್ಪದಲ್ಲೇ ಹುರ್ಕೋಬೇಕು.
ಎಲ್ಲ ತುಪ್ಪದಲ್ಲೇ ಹುರ್ಕೋಬೇಕು, ಕರ್ಕೋಬೇಕು.
ಹಾಂ,
ಪಿಸ್ತಾನು ಕೊಟ್ಬಿಟ್ಟಿದ್ದೀನಿ,
ಓಕೆ.
ಪಿಸ್ತಾನು ಹಾಕ್ತಾಯಿದ್ದೀನಿ.
ಹ್ಞೂ ಇದೆಲ್ಲಿ ನೀವೇ ಕಲ್ತಿದ್ದ, ಅಮ್ಮನ ಕಡೆದ, ಅಜ್ಜಿ ಕಡೆದ?
ಇಲ್ಲ ಇಲ್ಲ, ಅಮ್ಮನ ಕಡೆ. ಅಮ್ಮ ಅಂದರೆ ಎಲ್ಲರೂ ಅತ್ತೆ ಮನೇಲೂ ಮಾಡ್ತಾರೆ, ಎಲ್ಲ ಎಲ್ಲ ಮನೇಲೂ ಮಾಡ್ತಾರೆ.
ಅಮ್ಮನ ಕಡೆದ.
ಬಟ್ ನಾನು ಕಲ್ತಿದ್ದು ಅಮ್ಮನೆಯಿಂದ.
ಹಾಂ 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 ಆಲ್ಮೋಸ್ಟ್ ಆ ಸೈಡೆಲ್ಲ ಮನೇಲೂ ಮಾಡ್ತಾರೆ.
ಹಾಂ, ಎಲ್ಲ ಮನೇಲೂ ಮಾಡ್ತಾರೆ.
ಓಕೆ.
ಈಗ ಬಾದಾಮಿ ಪಿಸ್ತಾ ಕರೆದು, ಇದು ಸಾರಿ ಬಾದಾಮಿ ಪಿಸ್ತಾ ಕರೆದಾಗಿದೆ, ಹಾಕ್ತಾಯಿದ್ದೀನಿ ಮತ್ತೆ ಬೌಲ್ಗೆ.
ಹ್ಞೂ ಹ್ಞೂ
ಅಥವಾ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡ್ರೂ ಪರವಾಗಿಲ್ಲ.
ಹ್ಞೂ
ಇದು ಸ್ವಲ್ಪ ಜಾಸ್ತಿ ತುಪ್ಪ ಇದೆ, ಅಂಟಿಕೆ ಅಂಟು ಕರೀಲಿಕ್ಕೆ ತೊಗೊಂಡಿದ್ರಿಂದ ಇದು ಪ್ರಮಾಣ ಜಾಸ್ತಿ ಇದೆ.
ಹ್ಞೂ ಕರ್ಕೋಬೋದು.
ಒಂದೊಂದೇ ಚಮಚ ಹಾಕ್ಕೊಂಡು ಕೂಡ ಕರ್ಕೋಬೋದು. ಹಾಂ,
ಹ್ಞೂ
ಕೇರ್ ಬೀಜ ಕೇರ್ ಬೀಜ ಕೊಟ್ಬಿಡಿ ನೆಕ್ಸ್ಟು.
ಹ್ಞೂ ಓಕೆ. ಇದು ಕೇರ್ ಬೀಜ ಅಂತಲೇ ಸಿಗತ್ತಾ?
ಹಾಂ, ಕೇರ್ ಬೀಜ ಅಂತಲೇ ಸಿಗುತ್ತೆ ಅಂಗಡಿಗಳಲ್ಲಿ. ಸ್ವಲ್ಪ ಪೀಸ್ ಮಾಡ್ಕೋಬೇಕು, ನಿಮಗೆ ಫುಲ್ ಬೇಡ ಅಂದರೆ ಪೀಸ್ ಪೀಸ್ ಹಾಕ್ಕೊಂಡು ಕರ್ಕೋಬೋದು.
ಹ್ಞೂ ಮನೇಲೆಲ್ಲ ಉತ್ತರ ಕರ್ನಾಟಕ ಅಡುಗೆ ಸ್ಟೈಲ ಮಾಡೋದು?
ಹಾಂ, ಎರಡು ಎರಡೂ ಮಾಡ್ತೀವಿ. ಹಾಂ, ಜೋಳದ ರೊಟ್ಟಿ ಚಪಾತಿ ದಿನ ಬೇಕೇ ಬೇಕು, ಜೋಳದ ರೊಟ್ಟಿ ಕಂಪಲ್ಸರಿ.
ಎರಡು ಮಾಡ್ತೇನೆ. ಹ್ಞೂ ಹ್ಞೂ
ಆಮೇಲೆ ಆ ಕಡೆ ಥಾಲಿಪೀಟ್ ಅಂತ ಮಾಡ್ತಾರೆ ನೋಡಿ, ಥಾಲಿಪಿಟ್ಟು ಅದೆಲ್ಲ ಮಾಡ್ತೀವಿ.
ಹಾಂ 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 ಹಾಂ
ಮತ್ತು ಈಗ ಮಕ್ಕಳಿಗೆ ಎಲ್ಲ ಸ್ವಲ್ಪ ಈಗಿನ ಥರದ್ದು ಬೇಕು, ಅದು ನಡೆಯುತ್ತೆ, ಅದು ನಡೆಯುತ್ತೆ, ಇದು ನಡೆಯುತ್ತೆ.
ಹ್ಞೂ ಅದು ಮಾಡ್ತೀರಾ? ಓಕೆ. ಬಟ್ ಈ ಥರ ಅಂಟಿನ ಉಂಡೆ ಎಲ್ಲ ಮಾಡಿ ಸ್ಟಾಕ್ ಇಟ್ಕೊಳ್ತೀರಾ?
ಹಾಂ ಹಾಂ, ಕಾಯಂ ಯಾವುದಾದ್ರೂ ಉಂಡೆ ಸ್ಟಾಕ್ ಇರುತ್ತೆ.
ಸ್ಟಾಕ್ ಇಟ್ಕೊಂಡಿರ್ತೀರಾ?
ಒಂದು ಹೆಸರಿಟ್ಟಿನ ಉಂಡೆ, ಅದು ಹೆಸರು ಬೇಳೆನ ಅದನ್ನು ಬಿಸಿಲಲ್ಲಿ ಹಾಕಿ ಒಣಗಿಸಿ ಸ್ವಲ್ಪ ಹುರಿದು ಮಿಲ್ ಮಾಡಿ, ಈಗ ಬೇಸನ್ ಉಂಡೆ ಹೆಂಗೆ ಮಾಡ್ತೀರಾ ಹಾಗೇನೆ ಹೆಸರಿಟ್ಟಿನ ಉಂಡೆ ಮಾಡಿ.
ಇರುತ್ತಲ್ವಾ? ಹಾಂ ಹ್ಞೂ. ಇದೆಲ್ಲ ಎಷ್ಟು ಹೆಲ್ತಿ ಅಲ್ವಾ? ಉತ್ತರ ಕರ್ನಾಟಕದ ಸೈಡಲ್ಲಿ ತುಂಬ ಈ ಥರ ತುಂಬ ಇವತ್ತೇ ತಿನ್ನಬೇಕು ಅಂಥದ್ದೇನೂ ಇಲ್ಲ.
ಹೌದು ಹೌದು ಹೌದು. ಹಾಂ ಹಾಂ ಓ ಎಸ್.
ಟ್ರಾವೆಲ್ ಮಾಡುವಾಗಲೂ ಅಷ್ಟೇ ಅವರೆಲ್ಲ ಥರ ಅಡುಗೆಗಳನ್ನ ಮಾಡಿಕೊಂಡು
ಯಾ ಅಯ್ಯೋ ಯಾ ಹೌದು, ಯಾರ ಎಲ್ಲ ಹೊರಟ್ರೆ ಒಂದಷ್ಟು ಉಂಡೆ ಅವಲಕ್ಕಿ ಅದು ಒಂಥರ ಕಾಯಂ.
ಎಲ್ಲ. ಹೌದು, ಅವರು ಆ್ಯಕ್ಚುಲಿ ನಮ್ಮ ನನಗೆ ಗೊತ್ತಿರೋಂಗೆ ಟ್ರೈನಲ್ಲಿ ಅಲ್ಲಿ ಇಲ್ಲಿ ಇಸ್ಕೊಂಡು ತಿನ್ನೋದಕ್ಕಿಂತ ಮನೆಯಿಂದನೇ ತಂದಿರ್ತಾರೆ ಅವರು ಎಲ್ಲ ಥರ ಹೆಲ್ತಿ ಅಡುಗೆಗಳು.
ಹೌದೌದು, ತಗೊಂಡು ಹೋಗಿರ್ತಾರೆ. ಹೌದು.
ನೋಡಿದ್ರೇ ಎಲ್ಲನೂ ಹೆಲ್ತಿನೇ, ಬೆಲ್ಲ. ಬಟ್ಟು ಮ್ಯಾಮ್ ನಾನು ಇದನ್ನು ಕೇಳೋಣ ಅಂತ ಇದ್ದೆ, ಇದು ಏನು ಹೇಳಿದ್ರಿ ಇದ್ರದ್ದು ಹೆಸರು?
ಇದು ಆಳ್ವಿ ಅಂತ, ಕ್ರೆಸ್ ಸೀಡ್ಸ್ ಅಂತ.
ಹ್ಞೂ
ಆಳ್ವಿ ಪಾಯಸನೂ ಮಾಡ್ಕೊಂಡು ತಿಂತಾರೆ.
ಹ್ಞೂ
ಬೆಲ್ಲ ತುಪ್ಪ ಅದನ್ನು ಮಿಕ್ಸ್ ಮಾಡಿ ಆಳ್ವಿನ ಹುರಿದು ಅದರಲ್ಲಿ ಹಾಕಿ ಉಂಡೆ ಮಾಡಿನೂ ತಿಂತಾರೆ. ಆಳ್ವಿ ಉಂಡೆ ಅಂತಲೇ ತಿಂತಾರೆ. ಸೊ ಸಪ್ರೇಟಾಗಿ ಮಾಡ್ಕೊಂಡು ತಿಂತಾರೆ ಆ್ಯಕ್ಚುಲಿ ಆಳ್ವಿ.
ತಿಂತೇನೆ. ನಾವು ಎಳ್ಳುಂಡೆ ಥರ ಅಂತಾರಲ್ಲ, ಅದೇ ಥರ ಎಳ್ಳು ಥರನೇ ಇದೆ ಇದು.
ಹಾಂ, ಎಳ್ಳು ಥರನೇ ಇದೆ, ಆದರೆ ಇದು ಆಳ್ವಿ, ಕ್ರೆಸ್ ಸೀಡ್ಸ್ ಅಂತ ಹೇಳ್ತಾರೆ.
ಓಕೆ. ಹ್ಞೂ
ಇದು ತಂ ಸ್ವಲ್ಪ ತಂಪಾಗಿದೆ, ಇದನ್ನು ಸೇರಿಸ್ಕೊತಿದ್ದೀನಿ.
ಹ್ಞೂ ಈಗ ಅದಕ್ಕೆ ಕೊಬ್ಬರಿನೂ ಸೇರಿಸ್ಕೊಂಡ್ರಿ.
ಕೊಬ್ಬರಿನೂ ಸೇರಿಸ್ಕೊಂಡೆ.
ಹ್ಞೂ
ಈಗ ಸ್ವಲ್ಪ ಇದು ಆಳ್ವಿ ಮತ್ತು ಇದು ಕಸಕಸೆನ ಸ್ವಲ್ಪ ಬಿಸಿ ಮಾಡ್ಕೊತೀನಿ.
ಓಕೆ, ಇದಕ್ಕೆ ಹಾಕಬೇಕಾ?
ಇದಕ್ಕೆ ಹಾಕಿ ಎರಡು ಒಟ್ಟಿಗೆ.
ಹ್ಞೂ ಗಸಗಸೆ ಒಂದು ಅರ್ಧ ಟೀ ಸ್ಪೂನಷ್ಟಿದೆ ಅನ್ಸತ್ತೆ ಅಷ್ಟೇ.
ಹಾಂ ಹಾಂ ಫುಲ್ ಹಾಕ್ಬಿಡಿ.
ಈ ಹಾಳ್ವಿ ಫುಲ್ ಹಾಕ್ಬಿಡ್ಲಾ? ಇದು ತುಂಬ ಹೆಲ್ತಿಗೆ ಒಳ್ಳೇದಾ?
ಹೌದು ಹೌದು,
ಅದು ತಂಪಾ?
ತಂಪಲ್ಲ, ಒಂಥರ ಇದು ಸೊಂಟ ಗಟ್ಟಿ ಆಗಲಿಕ್ಕೆ ಆ ಥರ ಬಾಣಂತಿಯರು ಯೂಸ್ ಮಾಡ್ತಾರೆ.
ಹಾಂ, ಓಕೆ ಓಕೆ.
ಇದನ್ನು ತಿಂದು ಒಂದು ಲೋಟ ಬೆಳಗ್ಗೆ ಹಾಲು ಕುಡಿಯೋದು. ಏನೇ ಟಿಫಿನ್ ತಿಂದಮೇಲೆ ಅದರ ಜೊತೆ ಇದೊಂದು ಉಂಡೆ ಹಾಲು ಕುಡಿತಾರೆ.
ಹಾಂ, ಓಕೆ, ಅದು ಬ್ರೇಕ್ಫಾಸ್ಟ್ ಥರ.
ಅದೊಂಥರ ಹಾಂ ಬ್ರೇಕ್ಫಾಸ್ಟ್ ಥರ, ಒಂಥರ ಮೆಡಿಸಿನಲ್ ಲಡ್ಡು ಅಂದ್ಕೊಳ್ಳಿ, ಅಥವಾ ಪ್ರೋಟೀನ್ ಫುಲ್ ಲಡ್ಡು.
ವೆರಿ ನೈಸ್. ಈಗ ಹ್ಞೂ ಹ್ಞೂ ಅದೇ ಒಂಥರ ಆಯುರ್ವೇದಿಕ್ ಮೆಡಿಸನ್ ಥರನೂ ಹೌದು ಅನ್ಸುತ್ತೆ.
ಹಾಂ, ಈಗಿನ ಮಕ್ಕಳಿಗೆ ಹೇಳ್ಬೇಕಂದ್ರೆ ಪ್ರೋಟೀನ್ ಲಡ್ಡು.
ಹ್ಞೂ ಲಡ್ಡು ಹೌದು, ಹಂಗೆ ಹೇಳಿದ್ರೆ ಎಲ್ಲರೂ ತಗೊಳ್ತಾರೆ, ಮಾಡ್ಕೊಳ್ತಾರೆ, ಎಷ್ಟೇ ಕಷ್ಟ ಆದರೂ.
ಹಾಂ ಹೌದು.
ಹಳೆ ಕಾಲದಂದರೆ ಯಾರೂ ಕೇಳೋದಿಲ್ಲ.
ಹಾಂ, ಆಮೇಲೆ ಇದನ್ನು ಇದೇ ಥರ ಮಾಡಬೇಕಂತಿಲ್ಲ, ಇದೆಲ್ಲ ಒಂಥರ ಬಾಯಿಗೆ ಸಿಗೋಂಗೆ ಕಾಳು ಕಾಳಾಗಿದೆ.
ಹ್ಞೂ
ಕೆಲವೊಬ್ಬರು ಅದನ್ನು ಮಿಕ್ಸಿಗೆ ಹಾಕಿ ಅದನ್ನು ಕೂಡ ಉಂಡೆ ಮಾಡಿ ತೊಗೊಳ್ತಾರೆ, ಆ ಪ್ರಮಾಣದಲ್ಲೂ ತೊಗೊಳ್ತಾರೆ, ಆ ಥರದಲ್ಲೂ.
ಹ್ಞೂ ಓಕೆ, ಈಗಿದಾಗಿದೆಯಾ?
ಹಾಂ ಆಗಿದೆ. ಇದನ್ನು ಹಾಕ್ತೀನಿ ನೋಡಿ, ಕಸಕಸೆ ಆಳ್ವಿ.
ಹ್ಞೂ ಹ್ಞೂ ಮತ್ತೇನು ಹುರ್ಕೋಬೇಕು ಇದರಲ್ಲಿ?
ಇವಾಗ ಪಾಕ ಮಾಡ್ಕೊಳ್ಳೋಣ.
ಓಕೆ.
ಅದಕ್ಕೆ ಇದು ಉತ್ತತ್ತೆ ಒಂದು ಹಾಕ್ಕೊಳ್ಳಿಲ್ಲ, ಉತ್ತತ್ತೆ ಇದೊಂದು ಉತ್ತತ್ತೆ ಹಾಕ್ತಿದ್ದೀನಿ, ಇದೊಂದು ಸ್ವಲ್ಪ ಹುರಿದು ಹಾಕ್ತಿದ್ದೀನಿ.
ಹ್ಞೂ ಇದೆಲ್ಲ ಸಾಕಲ್ವಾ?
ಚಮಚ ಕೊಡಿ,
ಹ್ಞೂ
ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ಹುರಿತೀನಿ ಉತ್ತತ್ತೆನ.
ಹ್ಞೂ ಹ್ಞೂ ಒಳ್ಳೆ ಘಮ ಘಮ ಸ್ಮೆಲ್ಲು, ತುಪ್ಪ ಇದೆಲ್ಲ ಹುರಿದಿರೋದು ಅಲ್ವಾ?
ಹೌದು
ಹಳೆ ಕಾಲದಲ್ಲಿ ಅಡುಗೆ ಮಾಡ್ತಿದ್ರು ಅಂದರೆ ಲೈ ಫುಲ್ ಲೈನ್ಗೆ ಗೊತ್ತಾಗ್ತಿತ್ತು ಅನ್ಸತ್ತೆ ಆ ಏರಿಯಾದಲ್ಲಿ.
ಹೌದು, ಆ ತುಪ್ಪದ ಘಮ ಮಾಡ್ತಿರೋ ಅಡುಗೆ ವಾಸನೆ, ಅದರಿಂದ ಫಸ್ಟ್ ಅರ್ಧ ಹಸಿವಾಗುತ್ತೆ ಆ್ಯಕ್ಚುಲಿ ಹಸಿವೆ ಅನ್ನೋದಕ್ಕಿಂತ.
ಹೌದು ಹೌದು,
ಕಣ್ಣು ಮೂಗಿಂದ ಅರೋಮ ಹೋದ್ಮೇಲೆ, ಕಣ್ಣಿಂದ ನೋಡಬೇಕು, ಮೂಗಿಂದ ಅರೋಮ ತಗೊಂಡ್ಮೇಲೆ ಹೊಟ್ಟೆ ಹಸಿಯತ್ತೆ.
ಹಸಿಯಕ್ಕೆ ತನ್ನೆಯ ತಾನೇ ಸ್ಟಾರ್ಟ್ ಆಗೋಗ್ಬಿಡುತ್ತೆ.
ಹೌದು, ಇದಾಗಿದೆ, ಹಾಕ್ತೀನಿ ಇದನ್ನು ಬೌಲ್ಗೆ.
ಓಕೆ.
ಇದು ಬೌಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಲ್ವಾ?
ಹಾಂ, ಚೆನ್ನಾಗಿ ಮಿಕ್ಸ್
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ.
ಮಿಕ್ಸ್ ಆಗಿದೆ.
ಹ್ಞೂ,
ಇವಾಗ ಬೆಲ್ಲ ತುಪ್ಪ ಕೊಡಿ. ಬೆಲ್ಲ ತುಪ್ಪ ಕರಗಿಸಿ ಪಾಕ ಮಾಡಿ ಬೌಲಷ್ಟು ತುಪ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಲ್ಲಿ ಆಲ್ರೆಡಿ, ಇದರಲ್ಲೇ ಕರೆದಿರೋದ್ರಿಂದ.
ಬೆಲ್ಲ ಒಂದು ಬೌಲಷ್ಟು ತೊಗೊಂಡಿದ್ದೀರಾ. ಹ್ಞೂ, ಹಾಂ, ಈಗ ಬೆಲ್ಲದಲ್ಲಿ ಅದನ್ನು ಪಾಕ, ತುಪ್ಪದಲ್ಲಿ ಪಾಕ ಮಾಡ್ಕೋಬೇಕಾ?
ಈ ತುಪ್ಪ ತುಪ್ಪದಲ್ಲಿ ಬೆಲ್ಲ ಕರಗಿಸಿ ಸ್ವಲ್ಪ ನೀರು ಹಾಕೋಬೋದು. ನೀರು ಬೇಡ ಅಂದರೆ ಹಾಗೇನೂ ಕರಗಿಸಿ, ಅಂದರೆ ನಿಮಗೆ ಗೊತ್ತಾಗಬೇಕು ಅದು ಉಂಡೆ ಕಟ್ಟೋ ಹದಕ್ಕೆ ಬಂದಮೇಲೆ.
ಅದಕ್ಕೆ ಬರಬೇಕು ಅಂತ.
ಹ್ಞೂ,
ಓಕೆ,
ಒಂದು ಸ್ವಲ್ಪ ನೀರು ಸಿಕ್ಕಬೇಕು.
ಸ್ವಲ್ಪ ನೀರು ಕೊಡಲಾ? ಹ್ಞೂ, ಸಾಕ.
ಹಾಂ, ಸಾಕು. ಸ್ವಲ್ಪ ಮಾತ್ರ ಹಾಕೊಳ್ಳೋದು.
ಹ್ಞೂ
ಉಂಡೆ ಪಾಕ ಆಗಬೇಕು ಅಂದರೆ
ಹ್ಞೂ, ಚೆನ್ನಾಗಿ ಅದು ಕಟ್ಟೋ ಹಂಗೆ ಇದು ಹಾಕಬೇಕು.
ಹಾಂ, ಕರಗಿ ಉಂಡೆ ಪಾಕ ಆಗಬೇಕು, ಕುದ್ದು ಮಿಕ್ಸ್ ಆಗಬೇಕು.
ಇದನ್ನು ಚೆನ್ನಾಗಿ ಮಿಕ್ಸ್ ಆಗಿದೆ ಈಗ.
ಹಾಂ
ಈಗ ಅದು ಪಾಕ ಒಂದೆರಡು ನಿಮಿಷದ ಸಾಕಾ ಟೈಮು?
ಹಾಂ, ಒಂದು ಐದು ನಿಮಿಷ ಆಗುತ್ತೆ ಇದು.
ಹಾಂ, ಓಕೆ. ಈಗ ಅದು ಚೆನ್ನಾಗಿ ಕುದೀತಾ ಇದೆ. ಪಾಕ ಆಗೋಷ್ಟರಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಚಿಕ್ಕ ವಚನ ಆಗಲಿ ಏನಾದರೂ ಒಂದು ಹೇಳ್ತೀರಾ ಮ್ಯಾಮ್?
ಓಕೆ, BASAVANNA ನವರ ಒಂದು ವಚನ ಹೇಳ್ತೀನಿ.
ಹಾಂ,
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ.
ಹ್ಞೂ,
ಇದು BASAVANNA ನವರ ಒಂದು ವಚನ.
Very nice ma'am. BASAVANNA ನವರು ಎಲ್ಲರಿಗೂ ಅರ್ಥ ಆಗೋಂಗೆ ಎಷ್ಟು ಈಸಿ ಈಸಿಯಾಗಿ ಹೇಳ್ಕೊಡ್ತಾ ಇದ್ರು ವಚನಗಳು.
ಹೌದು.
ಅದಕ್ಕೆ ಅಂತ ನಾವು ಸಂಸ್ಕೃತ ಕಲಿಯೋದು ಬೇಕಾಗಿಲ್ಲ, ನಾವು ಬೇರೆ ಒಂದು ಲ್ಯಾಂಗ್ವೇಜ್ ಕಲಿತೆ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಅಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳು ಅಂತಾರಲ್ಲ, ಹಾಗೆ ವಚನಗಳು ಹಾಗೆ.
ಗಾದೆ ಸುಳ್ಳಾಗದು ಅನ್ನೋ, ಹೌದು ಹಾಗೆ ಅಲ್ವಾ?
ಹೌದು,
ಸೊ ತುಂಬಾ ಚೆನ್ನಾಗಿ ಮೀನಿಂಗ್ಫುಲ್ ಆಗಿರ್ತಿತ್ತು ಆವಾಗಲೇ. ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೆರಡನೇ ಶತಮಾನವರೆಗೂ ಅದು ಅನ್ವಯಿಸುವಂತಹ ವಚನಗಳೇ.
ಅವರು ಒಬ್ಬರು ವಿಶ್ವಮಾನವ, ಹಾಗೆ ಸೊ ಸಾಮಾನ್ಯ ವ್ಯಕ್ತಿ ಅಂತೂ ಅಲ್ಲಲ್ಲ.
ಹೌದು. ಹ್ಞೂ, ಈಗ ಇದು ಆಗಿದೆಯಾ ಪಾಕ?
ಇದು ಹಾಂ, ಒಂದು ನಿಮಿಷ ನೋಡಿಬಿಡೋಣ.
ಹ್ಞೂ, ಅದೇ ಗೊತ್ತಾಗುತ್ತೆ ಆಗಿದೆ ಅಂತ.
ಇವಾಗ ನೋಡಿ, ಹಿಂಗಂದರೆ ಉಂಡೆ ಆಗಬೇಕದು, ಹಿಂಗೆ ಉಂಡೆ ಆಗಿ ಗಟ್ಟಿಯಾಗಿ ಕೆಳಗೆ ಕೂಡಬೇಕು.
ಓಕೆ,
ಅಂದರೆ ಉಂಡೆ ಪಾಕ ಇನ್ನೊಂದು ಚೂರಾಗಲಿ.
ಆಗಬೇಕಾ?
ಹಾಂ,
ಸರಿ ಮ್ಯಾಮ್, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ?
ನಮ್ಮ ಮನೆಯಲ್ಲಿ ಅತ್ತೆ ಮಾವ, ನಮ್ಮ ಮನೆಯವರು ಮತ್ತು ಇಬ್ಬರು ಮಕ್ಕಳು ಇದ್ದೀವಿ.
ಹ್ಞೂ, ಹಾಂ, ಎಲ್ಲ ಜಾಯಿಂಟ್ ಫ್ಯಾಮಿಲಿ.
ಹಾಂ, ಜಾಯಿಂಟ್ ಫ್ಯಾಮಿಲಿ ಅಂದರೆ ಒಂದೇ ಅಪಾರ್ಟ್ಮೆಂಟಲ್ಲಿ ಇದ್ದೀವಿ.
ಜಾಯಿಂಟ್ ಫ್ಯಾಮಿಲಿ.
ಎರಡು ಮನೆ ಇದೆ ನಮ್ಮದು.
ಹಾಂ, ಓಕೆ.
ಸೊ ಎರಡು ಮನೆಯಲ್ಲಿ ಹಾಂ ಹೇಳ್ಕೊಡ್ತಾರೆ, ಮಾಡ್ತಾರೆ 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 ಮಾಡ್ತಾರೆ.
ಅತ್ತೆ ಎಲ್ಲ ಅಡುಗೆಗಳೆಲ್ಲ ಹೇಳ್ಕೊಡ್ತಾರಾ? ಅಡುಗೆನೂ ಅತ್ತೆನೂ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಎಲ್ಲ ಮಾಡ್ತಿರ್ತಾರೆ, ಮಾತಾಡ್ತಾರೆ, ಮಾಡ್ತಾ ಇರ್ತಾರೆ. Okay okay. ಮತ್ತು ನಿಮ್ಮ ಹಾಬೀಸ್ ಏನು ಮ್ಯಾಮ್?
ಅದೇ ಈ ಕುಕ್ಕಿಂಗ್ ಮಾಡೋದು, ಪೋಸ್ಟ್ ಮಾಡೋದು, ಅಥವಾ ಕುಕ್ಕಿಂಗ್ ಮಾಡೋ ಜನರಿಗೆ ಎನ್ಕರೇಜ್ ಮಾಡೋದು. ನಮ್ಮದೊಂದು ಫೇಸ್ಬುಕ್ ಗುಂಪಿದೆ, ಎಮ್ಮಿ ವಾಲ್ ಅಂತ ಹೇಳಿ, ಎಲ್ಲರೂ ಜಾಯ್ನ್ ಆಗಿ ಅದರಲ್ಲಿ ಎನ್ಕರೇಜ್ ಮಾಡ್ತೀವಿ.
ಹ್ಞೂ ಹ್ಞೂ
ನೀವು ಒಬ್ರನ್ನೊಬ್ಬರು ಎನ್ಕರೇಜ್ ಮಾಡಿ ಅಡುಗೆ ಎಕ್ಸ್ಚೇಂಜ್ ಮಾಡ್ಕೋಬೋದು.
ಹೌದಾ?
ಹಾಂ, ಅದು ಫುಡ್ ಬ್ಲಾಗರ್ಸ್ಗೆ, ಯೂಟ್ಯೂಬರ್ಸ್ಗೆ ಇರುವಂಥ ಒಂದು ಹಾಂ ಉಪಯೋಗವಾಗುವಂಥದ್ದು.
ನಿಮ್ಮ ಇದರಲ್ಲಿ ತುಂಬ ಯೂಸ್ಫುಲ್ ಅಂತ. Okay okay. ಅದು ಈಗಿನ ಕಾಲದಲ್ಲಿ ಈಗ ನಮ್ಮ ಖಾನಾವಳಿಗೂ ತುಂಬ ಜನ ಬರ್ತಾರೆ, ಅವರಿಗೂ ನಿಮ್ಮ ಯಾವ ಬ್ಲಾಗ್ ಇದೆಯಲ್ಲ ಅದನ್ನು ಅವ್ರಿಗೆ ಹೇಳಿಬಿಟ್ರೆ ಅವರು ಸಹ ಫಾಲೋ ಮಾಡ್ತಾರೆ ಒಂದು.
ಹಾಂ ಹಾಂ ಎಮ್ಮಿ ವಾಲ್ ಅಂತ ಫೇಸ್ಬುಕ್ ಕ್ಲೋಸ್ಡ್ ಗ್ರೂಪ್ ಅದು. ಎಮ್ ಎಮ್ಮಿ ವಾಲ್ ಅಂತ ಹಾಕಿದ್ರೆ ಗ್ರೂಪ್ಸಿಗೆ ಹೋಗಿ ಫೇಸ್ಬುಕ್ಕಲ್ಲಿ ಎಮ್ಮಿ ವಾಲ್ ಅಂತ ಹಾಕಿದ್ರೆ ಸಿಕ್ಕತ್ತೆ, ಜಾಯಿನ್ ಆಗ್ಬೋದು, ಲಿಂಕ್ ಸಿಗತ್ತೆ.
ಓಕೆ. ಹ್ಞೂ ಸಿಗತ್ತೆ ಅಲ್ವಾ? ಯಾಕೆಂದರೆ ದಿನನಿತ್ಯ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ನೋಡ್ತಾ ಇರ್ತೀವಿ, ಅವರಿಗೂ ಎಂಕರೇಜ್ ಮಾಡೋದ್ರಿಂದ ಹೌಸ್ ವೈಫ್ಗಳಿಗೆ.
ಹಾಂ, ಅಡುಗೆ ಹಾಂ ಹೌದು,
ಈಗ ಅದು ಹಾಗಿದೆಯಾ?
ಹಾಂ ಆಗಿದೆ, ಇದು ಆಗಿದೆ.
ಹ್ಞೂ ಹ್ಞೂ
ಇದು ನೋಡಿ ಉಂಡೆ ಪಾಕ ಆಗಬೇಕು. ಹೀಗೆ ನೀರಲ್ಲಿ ಹಾಕಿ ನೋಡಿದ್ರೆ ನಿಮಗೆ ಈ ಥರ ಹೀಗೆ ಮಾಡಿದ್ರೆ ಇದು ನೋಡಿ ಈಗ ಉಂಡೆ ಆಗಬೇಕು ಈ ಥರ.
ಹ್ಞೂ Okay okay okay.
So ಇದಾಗಿದೆ.
ಹ್ಞೂ ಹ್ಞೂ ಹಾಕೋಬೇಕಾ?
ಈಗ ಇದನ್ನು ಬೌಲಿಗೆ ಹಾಕ್ತೀನಿ.
ಹ್ಞೂ
ಬಿಸಿ ಇರುತ್ತೆ, ಬಿಸಿ ಇರಬೇಕಾದ್ರೆ ಮಿಕ್ಸ್ ಮಾಡಿ ಕಟ್ಟಬೇಕು.
Okay okay. ಹಿಂದಿನ ಕಾಲದಲ್ಲಿ ಸ್ನ್ಯಾಕ್ಸು ಆ ಥರ ಏನೂ ಇರ್ತಿರ್ಲಿಲ್ಲ. ಈ ಥರದ್ದನ್ನೇ ಮಕ್ಕಳಿಗೆಲ್ಲ ಕೊಟ್ಟು ಹೆಲ್ತು ಹಾಗೂ ಚೆನ್ನಾಗೂ ಇರ್ತಿತ್ತು.
ಮನೆಯಲ್ಲೇ ಮಾಡ್ಕೊಂಡಿದ್ದನ್ನು. ಹೌದು,
ಆಯಸ್ಸು ಅವ್ರು ತುಂಬ ವರ್ಷವೂ ಈ ಥರ ಒಳ್ಳೆ ಹಾಂ ತಗೊಳ್ತಾ ಇದ್ದಿದ್ದು.
ಒಳ್ಳೆಯ ಆಹಾರ ತಿಂದು ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ.
ಹ್ಞೂ
ಒಂದೊಂದು ಸಲ ಡ್ರೈ ಔಟ್ ಆಗುತ್ತೆ. ಆ ಡ್ರೈ ಔಟ್ ಆಗೋದಕ್ಕಿಂತ ಮುಂಚೆನೇ ಅದನ್ನು ಉಂಡೆ ಕಟ್ಬಿಡ್ಬೇಕು. ಹೌದು,
ಕಟ್ಕೊಂಬಿಡ್ಬೇಕು. ಓಕೆ.
ಒಂದು ಸ್ವಲ್ಪ ತುಪ್ಪ ಕೊಡ್ತೀರಾ?
ಹ್ಞೂ ಹಾಕ್ಲಾ?
ಇಲ್ಲ, ಕೈಗೆ ಹಚ್ಕೊಂಡು ಉಂಡೆ.
ಹಚ್ಕೊಳಕ್ಕ?
ಹಾಂ, ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನ ಉಂಡೆಗಳನ್ನ ಕಟ್ಟಬೇಕು.
ಹ್ಞೂ ಓಕೆ.
ಬಿಸಿ ಇದೆ, ಒಂಚೂರು ಹಾಂ
ಹ್ಞೂ ಸ್ವಲ್ಪ ತಣ್ಣಗೆ ಆಗಲಿ ಅಲ್ವಾ?
ಹಾಂ ಕಟ್ಟೋಷ್ಟು ಆರಲಿ, ಇಲ್ಲಾಂದರೆ ಹಿಡಿಯೋಕ್ಕಾಗಲ್ಲ ಕೈಯಲ್ಲಿ.
ಹ್ಞೂ ಹ್ಞೂ ತುಂಬ ಬಿಸಿ ಇದ್ದರೆ.
ಹೌದು,
ಓಕೆ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ ಅಲ್ವಾ? ಓಕೆ.
ನೋಡಿ ಇದು ಪಾಕ ಎಲ್ಲ ಮಿಕ್ಸ್ ಆಗ್ತಾ ಇದೆ. ಇವಾಗ ಕೊನೆಯದಾಗಿ ಏಲಕ್ಕಿನ ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಹಾಂ ಹಾಕ್ಬಿಡಿ ಮೇಡಮ್.
ಏಲಕ್ಕಿ ಪೌಡ್ರ್ ಮಾಡಿಟ್ಕೊಂಡಿದ್ದೀರಾ ಅಲ್ವಾ? ಇದಿಷ್ಟು ಹಾಕ್ಬಿಡ್ಲಾ?
ಹಾಂ ಹಾಕಿ ಹಾಕಿ.
ಒಂದು ಎರಡರಿಂದ ಮೂರು ಇದೆಯಾ ಏಲಕ್ಕಿ?
ಹಾಂ, ಎರಡು ಮೂರು ಏಲಕ್ಕಿ.
ನಮಗೆ ಬೇಕಾಗಿರೋ ಅಷ್ಟು.
ಹಾಂ, ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ಸ್ವಲ್ಪ ಬಿಸಿ ಇದೆ, ಸ್ಪ್ರೆಡ್ ಮಾಡ್ಕೊಳ್ಳೋಕ್ಕೆ ಒಂದು ತಟ್ಟೆ ಕೊಡಿ.
ಹ್ಞೂ
ಅದು ಸ್ವಲ್ಪ ಆರೋದಕ್ಕಿಂತ ಮುಂಚೆ ಕಟ್ಟಬೇಕು, ಸ್ವಲ್ಪ ಆರಲಿ, ಅದ್ರ ಕೈ ಮುಟ್ಟ ಅಷ್ಟು ಬಿಸಿ ಇದೆ.
ಓಕೆ, ಇದು ಸಾಕಾ?
ಹಾಂ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ
ಹ್ಞೂ ಹ್ಞೂ
ನೋಡಿ.
ಹ್ಞೂ
ಬಿಸಿ ಇದೆ, ಅದರಿಂದ ಮುಟ್ಟಕ್ಕಾಗ್ತಿಲ್ಲ.
ಹ್ಞೂ ಒಟ್ಟು ಬಿಸಿನಲ್ಲೇ ಹಾಕಬೇಕು.
ಹೌದು ಹೌದು, ಇಲ್ಲ ಅದು ಆರಿದ ಮೇಲೆ ನಿಮಗೆ ಉಂಡೆ ಕಟ್ಟಕ್ಕೆ ಬರಲ್ಲ.
ಸರಿ, ಈಗ ಇದು ಆಗ್ತಾ ಇದೆ ಅಲ್ವಾ?
ಹಾಂ, ಬಿಸಿ ಇದೆ, ಕಟ್ತಾ ಇದ್ದೀನಿ, ಬಟ್ ಇನ್ನೂ ಉಂಡೆ ಮಾಡಿ ಇಟ್ಕೊಳ್ಳೋಣ.
ಹಾಗೆ ಇನ್ನೊಂದು ಇದೆಲ್ಲ ಮುಗಿಸ್ಕೊಂಬಿಡೋಣ ಅಲ್ವಾ ಬೇಗ. ಇವಾಗ ಇದು ಅಂಟುಂಡೆ ಕಟ್ಕೊಂಡಿದ್ದೀರಾ, ಸ್ವಲ್ಪ ಬಿಸಿ ಇರುವಾಗಲೇ ಚೆನ್ನಾಗಿ ಕಟ್ಕೊಂಡ್ಬಿಡ್ಬೇಕು ಬೇಗ.
ಹಾಂ, ಕಟ್ಟಿ ಆಯಿತು. ಹೌದು ಹೌದು ಹೌದು, ಆರಿದ ಮೇಲೆ ಅದು ಒಂಥರ ಇದಾಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ಓಕೆ.
ಆಗಲ್ಲ, ಸ್ವಲ್ಪ ಬಿಸಿ ಇದ್ದಾಗಲೇ ಎಫರ್ಟ್ ಹಾಕಿ ಕಟ್ಕೋಬೇಕು.
ಹ್ಞೂ ಇದು ಎಷ್ಟು ದಿನ ತನಕ ಹಾಳಾಗ್ದಲ್ಲೇ ಇಡ್ಬೋದು?
ಇದು ನಿಮ್ಗೆ ಸುಮಾರು ಒಂದೊಂದೂವರೆ ತಿಂಗಳ ತನಕ ಹಾಳಾಗದೇ ಇರುತ್ತೆ.
ಹಾಳ
ಕೊಬ್ಬರಿ ಮಾತ್ರ ತುಂಬ ಚೆನ್ನಾಗಿ ಹುರಿದಿರಬೇಕು, ಬೇಸ್ಡ್ ಆನ್ that.
ಹುರ್ಕೊಂಡಿರ್ಬೇಕು. Okay okay ಸರಿ, ಇವಾಗ ಆಗಿದೆಯಾ ಇದು?
ಒಂದು ಪ್ಲೇಟಿಂಗ್ಗೆ ಪ್ಲೇಟ್ ಕೊಡಿ, ಅದರಲ್ಲಿ ಇಟ್ಟು ನಿಮಗೆ ಕೊಡ್ತೀನಿ.
ಓಕೆ. ನಿಮ್ಮ ಕಡೆ ಇದಕ್ಕೆ ಅಂಟುಂಡೆ ಅಂತ ಹೇಳೋದಾ?
ಹೌದು, ಅಂಟಿನ ಉಂಡೆ, ಬಾಣಂತಿ ಉಂಡೆ ಅಂತಲೇ ಅಂತಾರೆ. ಇನ್ಫ್ಯಾಕ್ಟ್ ಅಂಟಿನ ಉಂಡೆ ಎಲ್ಲ ಡ್ರೈ ಫ್ರೂಟ್ಸು, ಅಂಟು ಮೇನ್ ಇಂಗ್ರೀಡಿಯೆಂಟು, ಮತ್ತು ಆಳ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ಬರು ಆಳ್ವಿ ಸಪ್ರೇಟಾಗಿ ಹಾಕೋತಾರೆ, ನಾವು ಅಂಟಿನ ಉಂಡೆಯಲ್ಲೇ ಹಾಕ್ಬಿಡ್ತೀವಿ.
ಹಾಕ್ಕೊಂತೀರ. ಓಕೆ
ಇದು ತಗೊಳ್ಳಿ, ವಿಭೂತಿ ಹಾಕಿ, ಅಂದರೆ ಪ್ರಸಾದದ ಲೆಕ್ಕ ಬರುತ್ತೆ.
ಸರಿ, ತಗೊಳ್ಳಿ.
ನಮ್ಮ ಅಂಟಿನ ಉಂಡೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಅಂಟಿನ ಉಂಡೆ ರೆಡಿ. ನಾನು ಅಂಬಿಕಾ ಅವ್ರಿಗೆ ಕೊಡ್ತೀನಿ, ಅವರು ಟೇಸ್ಟ್ ಮಾಡಿ ಹೇಳ್ತಾರೆ.
Thank you.
ತಗೊಳ್ಳಿ ಅಂಬಿಕಾ ಅವರೇ.
ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ಈ ಬಾದಾಮ್, ಪಿಸ್ತಾ, ಸಮಥಿಂಗ್ ಡಿಫ್ರೆಂಟ್ ಅಂಟು, ಸ್ವಲ್ಪ ಸ್ವಲ್ಪ ಕೇರ್ ಬೀಜ, ಅದು ಇದು ಏನಂತಾರೆ ಅದಕ್ಕೆ, ಹಾಳ್ವಿ ಅಲ್ವಾ, ಸಮಥಿಂಗ್ ಡಿಫ್ರೆಂಟಾಗಿದೆ.
ಅಂಟು, ಕೇರ್ ಬೀಜ, ಆಳ್ವೆ, ಹಾಂ
ಮತ್ತು ಇದು ಉತ್ತುತ್ತೆ ಹ್ಞೂ ಕಾಣ್ತಾ ಇದೆ.
ಉತ್ತತ್ತೆ, ಹೌದು,
ವೀಕ್ಷಕರೇ, ನಾನಂತೂ ವೆಯ್ಟ್ ಮಾಡಿಸಲ್ಲ, ಟೇಸ್ಟ್ ಮಾಡಿ ಬೇಗ ಹೇಳಿಬಿಡ್ತೀನಿ. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ, ನೋಡಿ ನೀವು ಮನೇಲಿ ಮಾಡಿ. ಹ್ಞೂ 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 ಕ್ರಿಸ್ಪಿ ಕ್ರಿಸ್ಪಿ ಬರ್ತಾ ಇದೆ ಅದು ಅಂಟಿಂದ.
ಅದು ಅಂಟು, ಅಂಟು ಕರಿದ ಅಂಟದು
ಅದು ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ ಅದು ಅಂಟು ಅಂತ, ಅಷ್ಟು ಚೆನ್ನಾಗಿದೆ, ಯಮ್ಮಾಗಿದೆ.
ಅಂಟು. ಹೌದು, ಗೋಕಾಕ್ ಕಡೆ ಇದನ್ನೇ ಕರದಂಟು ಅಂತ ಹೇಳಿ ಇದು ವಡೆ ಚೌಕಾಗಿ ವಡೆ ರೂಪದಲ್ಲಿ ಮಾರ್ತಾರೆ ಅಥವಾ ಹಾಗೇನೂ ಮಾರ್ತಾರೆ.
ಹ್ಞೂ
ಇದು ಉಂಡೆ ಪ್ರಮಾಣ.
ತುಂಬಾ ಚೆನ್ನಾಗಿದೆ ಮೇಡಮ್. ಆ ಟೇಸ್ಟು ಬಾಯಿ ತುಂಬ ಇದೆ, ಆ ತುಪ್ಪದ್ದು ಆ ಇದು ಅದ್ಭುತವಾಗಿದೆ. ಇಷ್ಟು ಒಳ್ಳೆಯ ಅಡುಗೆ ನಮ್ಮ ಖಾನಾವಳಿ, ಹೆಲ್ತಿ ಆರೋಗ್ಯಪೂರ್ಣ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ಹೌದು ಹೌದು, ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಜಾನ್ವಿಯವರು ಬಂದು ಹಂಟಿನ ಉಂಡೆ ಮಾಡೋದನ್ನ ತೋರಿಸ್ಕೊಟ್ರು. ಅದರಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಹಂಟಾಕಿ ಈ ಬಾಣಂತಿಯವರಿಗೆ ಅಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆ ಟೈಮಲ್ಲಿ ತಗೊಳ್ಳೋದ್ರಿಂದ ತುಂಬಾ ಬೆನ್ನೆಲ್ಲ ಗಟ್ಟಿಯಾಗಿರತ್ತೆ ಅಂತ ಹೇಳ್ತಾ ಈ ಅಡುಗೆನ ನೀವು ಮನೇಲಿ ಮಾಡಿ ಮಕ್ಕಳಿಗೆಲ್ಲ ಕೊಡಿ. ಇದಂತೂ ತುಂಬಾ ಚೆನ್ನಾಗಿತ್ತು, ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಅಂಟಿನ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕೊಬ್ಬರಿ ತುರಿ, ಬೆಲ್ಲ, ಉತ್ತತ್ತಿ, ಬಾದಾಮಿ, ಗಸಗಸೆ, ಪಿಸ್ತಾ, ಆಳ್ವಿ, ಗೇರುಬೀಜ, ಅಂಟು, ತುಪ್ಪ, ಏಲಕ್ಕಿ ಪುಡಿ. ಮಾಡುವ ವಿಧಾನ: ಒಂದು ಪ್ಯಾನ್ನಲ್ಲಿ ತುಪ್ಪ ಹಾಕಿ ಕಾದ ನಂತರ ಅಂಟನ್ನು ಹಾಕಿ ಅದು ಉಬ್ಬಿದ ಮೇಲೆ ತೆಗೆಯಿರಿ. ನಂತರ ಬಾದಾಮಿ, ಪಿಸ್ತಾ, ಗೇರುಬೀಜ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡಿ ತುಪ್ಪದಲ್ಲಿ ಕರಿಯಿರಿ. ನಂತರ ಆಳ್ವಿ ಮತ್ತು ಗಸಗಸೆಯನ್ನು, ಕೊಬ್ಬರಿ ತುರಿಯನ್ನು ಡ್ರೈ ಆಗಿ ಹುರಿದುಕೊಳ್ಳಿ. ನಂತರ ಒಂದು ಬೌಲಲ್ಲಿ ಹುರಿದಿರುವ ಡ್ರೈ ಫ್ರೂಟ್ಸ್ ಸಾಮಗ್ರಿಗಳನ್ನು ಹಾಕಿ ಒಂದು ಪ್ಯಾನ್ನಲ್ಲಿ ತುಪ್ಪ ಹಾಕಿ ಕಾದ ನಂತರ ಒಂದು ಕಪ್ಪು ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಪಾಕ ಬಂದ ಮೇಲೆ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಏಲಕ್ಕಿ ಪೌಡರನ್ನು ಪುಡಿ ಮಾಡಿಕೊಂಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಕೈಯಲ್ಲಿ ತುಪ್ಪ ಸವರಿ ಉಂಡೆಗಳನ್ನಾಗಿ ಮಾಡಿದರೆ ಅಂಟಿನ ಉಂಡೆ ಸವಿಯಲು ಸಿದ್ಧ.